ಬಾಳಿಯ ಬನದಾಗ ಕೇಳಿದಿ ಬಣ್ಣದ ಮಾತ.
ರೀ ನಾ.
ಮಾಡಿರಿ ಮಾಡಿರಿ.
ಅಂದ್ರೆ ನಾನು ನಾನು ಕೊಟ್ಟಿಲ್ಲ ರೀ ಅವ್ರಿಗೆ. ಹಿಂಗೆ ಚಲೋತಿಗೆ ನೀರಿದ್ದು ಅಂದ್ರೆ ಅವ್ರಿಗೆ ಗೈಡ್ ಕೊಟ್ಟು ಅಗಿ ತರಿಸಿಕೊಟ್ಟು ಅವರಿಗೆ ಬೆಳೆಸಿ ಒಂದು ಮಟ್ಟಕ್ಕೆ ಬಂದ ಮೇಲೆ ಅದನ್ನು ವ್ಯಾಪಾರಕ್ಕೆ ಕಾಯಿಗೆ ಕಟಾವು ಬಂದ ಮೇಲೆ ಎಕ್ಸ್ಪೋರ್ಟ್ ಅಥವಾ ಇನ್ಯಾರನ್ನೂ ವ್ಯಾಪಾರಸ್ಥನ ಕರೆಸಿ ಅವ್ರಿಗೆ ದುಡ್ಡು ಮಾಡಿಸ್ಕೊಟ್ಟು ಹತ್ತಿಪ್ಪತ್ತು ಲಕ್ಷ ರೂಪಾಯಿ ಸಾಲದಿಂದ ಮುಕ್ತ ಮುಕ್ತರ ಮ ಅನ್ನಾಗಿ ಮಾಡಿದಂಥ ಉದಾಹರಣೆಗಳು ಸಾವಿರಾರು ರೈತರಿಗೆ ಮಾಡ್ಸೀನಿ ಸರ್.
ಹ್ಞೂ ಹ್ಞೂ ಹೌದು, ಆಗ್ತದೆ ರೀ, ಆಗ್ತದೆ ರೀ.
ಹಾಂ ರೀ.
ನಾನು ಭಾಳಷ್ಟು ಮಂದಿಗೆ ಬಾಳೆ, ಬಡವ್ರು ಬಾಳೆ ಬಲಿದವನಿಗೆ ಕಬ್ಬು ಬಂದಾರಪ್ಪ, ಬಾಳೆ ಹಚ್ಚ್ರಿ, ಮೂವತ್ತು ಲಕ್ಷ ರೂಪಾಯಿ ತನ ನಿಮ್ಗೆ ಇನ್ಕಮ್ ಬರಂಗೆ ಮಾಡ್ಲಿಕ್ಕೆ ಸಾಧ್ಯ ಅದ ಸ್ವಲ್ಪದ್ರೊಳಗೆ.
ಹಾಂ ಹಾಂ ಹೌದೌದು ರೀ. ಹಾಂ
ಯಾಕಂದ್ರೆ ಇದಕ್ಕೆ ಯಾರ್ದಾರೆ ಟೆಕ್ನಿಷಿಯನ್ ಬೇಕಾಗಂಗಿಲ್ಲ, ಇದಕ್ಕೆ ಯಾರೇ ಚೀಟಿ ಬರ್ದು ಕೊಡೋರು ಬೇಕಾಗಿಲ್ಲ, ದ್ರಾಕ್ಷಿ ಹಚ್ಚೋರ್ಗತ್ಲೆ ಕಂಬ ತಂತಿ ಬೇಕಾಗಿಲ್ಲ, ಯಾವಾಗಲೂ ಕೆಮಿಕಲ್ಸ್ ಬೇಕಾಗಂಗಿಲ್ಲ.
ಹೌದೌದು ರೀ. ಇಲ್ಲ ಇಲ್ಲ ರೀ. ಹಾಂ ಹಾಂ ಇಲ್ಲ ಇಲ್ಲ ಸರ್,
ನಾವು ಯಾರನ್ನಾರೇ ಕೇಳಿ ಚೀಟಿ ಬರ್ಕೊಂಡು ಬಂದು ಒಕ್ಕಲ್ತನ ಮಾಡುವಂಥ ಸಮಸ್ಯೆ ಇಲ್ಲ. ಬಡವರಿಗೆ ಭಾಳ ಆತ, ಬಲಿದವನಿಗೆ ಕಬ್ಬ ತಂದಾರ ಮಾಡ್ರಪ್ಪ ಅಂತ ನಾನು ಭಾಳಷ್ಟು ಮಂದಿ ಹೇಳೀನಿ. ಆದರೂ ಭಾಳ ಸಂತೋಷ ಆಗ್ಯದ ನಮ್ಗೆ. ಇನ್ನು ಏನಪ್ಪ ಡೌಟ್ ಅಂದ್ರೆ ನಮ್ಮ ನೀರ ನಾವು ಮಾಡ್ಬೋದೇನೋ ಈ ರೀತಿ ಜಿ ನೈನ್ ಬಾಳಿ ಇನ್ನು ಮುಂದೆ ನಾವು ದೊಡ್ಡ ಪ್ರಮಾಣದೊಳಗೆ ಅಂದ್ರೆ ನಮ್ಮ ನೀರ ಹದಿಮೂರುವರೆ ನೂರು ಟಿ ಡಿ ಎಸ್ ಅದಾವ. ನೀವು ನೋಡಿರೇನಿಲ್ಲ, ನಿಮ್ಮದು ಇಟ್ಟೆಲ್ಲ ಮಾಡಿರ್ತೀರಿ ಅಂದ್ ಬಳಕಿದ್ರೆ ಭಾಳ ಅಗ್ತಿ ನುರ್ತಿರ್ತೀರಿ. ಆ ನೀರಿನೊಳಗೂ ನಾವು ಮಾಡ್ಬೋದೇನು ಹಿಂಗೆ?
ಮಾಡ್ಬೋದು ಸರ್, ಮಾಡ್ಬೋದು ರೀ.
ಹಾಂ ಹಾಂ ರೀ
ಆದ್ರೆ ನೀರು ಮಾತ್ರ ಯಾವತ್ತೂ ಕಾನ್ಸ್ಟೆಂಟ್ ಆಗಿರ್ಬೇಕು ರೀ.
ಹಾಂ.
ನಮಗೆ ಹನ್ನೊಂದು ತಿಂಗಳು ನೀರಿದ್ದು ಒಂದು ಒಂದು ಹದಿನೈದು ದಿನ ನೀರು ಹೊಕ್ಕವಂದ್ರು ನಡೆಯಂಗಿಲ್ಲ ರೀ.
ಇಲ್ಲಪ್ಪ ಅಂದ್ರೆ ನಡೆಯಂಗಿಲ್ಲ,
ಆದರೆ ಇನ್ನೂ ಪೀಕ್ ಹದಿನೈದು ಇಪ್ಪತ್ತು ದಿನ ಒಂದು ತಿಂಗಳ ಉಳಿದ ಕಬ್ಬ ಎಲ್ಲ ಕಬ್ಬ ಬಾಳೆ ಕಬ್ಬಾಗಲಿ ಅಥವಾ ದಾಳಂಬ್ರಿ ಆಗಲಿ ಪಪ್ಪಾಯ ಆಗಲಿ ಇನ್ಯಾವ ನಿಂಬೆ ಆಗಲಿ ಒಂದು ಹದಿನೈದು ಇಪ್ಪತ್ತು ದಿನ ಅಥವಾ ಒಂದು ತಿಂಗಳ ಅದು ತಡ್ಕೋತಾವ್ರಿ.
ನಡೀತಾವ, ಇದು ನಡೆಯಂಗಿಲ್ಲ, ನಡೀತಾವ್ರಿ ಯಾವ ಹ್ಞೂ ಹ್ಞೂ
ಸದ್ಯ ನೀರು ಇಲ್ಲಪ್ಪ ಅಂದ್ರೆ ಎಂಟು ದಿನದಾಗ ಟ್ಯಾಂಕರ್ ವ್ಯವಸ್ಥೆ ರೀ ಮಾಡ್ಬೋದು. ಇದು ಹಂಗಿಲ್ಲ ರೀ.
ಮಾಡ್ಬೋದು, ಇಲ್ಲ
ಹಾಂ ಹಾಂ ಒಂದು ಹದಿನೈದು ದಿನ ಹೊಕ್ಕತ್ತೆ ಅಂದ್ರೂ ಆದ್ರೆ ಕನಿಷ್ಠ ಅಂದ್ರೆ ಬ್ಯಾಸ್ಗ್ಯಾಗ ಪರ್ ಡೇ ಮೂರು ಮೂರು ತಾಸು ಅಂತೂ ಡ್ರಿಪ್ ಬೆಳಿಲೇಬೇಕು.
ಬೀಳಬೇಕು.
ಹಾಂ,
ಅಂದಾಜು ಇವು ಡ್ರಿಪ್ಪರ್ಗಳು ಎಷ್ಟು ಲೀಟ್ರ್ ಬೀಳು ಹಾಕಿರಿ? ಟೇಪ್ ಲ್ಯಾಟ್ರಲ್ ಅದ, ಇಲ್ಲ ಲ್ಯಾಟ್ರಲ್.
ಇದು ಫೋರ್ ಎಲ್ ಪಿ ಎಚ್ ರೀ ಕಾಕಾರ, ನಲ್ವತ್ತು ಸೆಂಟಿಮೀಟ್ರಕ್ಕೆ ಒಂದು ಗುಂಡಿ ಐತ್ರಿ, ಇನ್ಲೈನ್ ಡ್ರಿಪ್ ರೀ.
ಹ್ಞೂ ರೀ, ಹಾಂ ಹ್ಞೂ ರೀ,
ತಾಸಿಗೆ ನಾಲ್ಕು ಲೀಟ್ರ್ ಬೀಳ್ತದೆ ರೀ.
ನಾಲ್ಕು ಲೀಟ್ರ್ ಬೀಳ್ತದೆ ಅಂದಾಜು ಒಂದು ದಿನಕ್ಕೆ.
ಹಾಂ ರೀ,
ಈ ಸದ್ದ ಈಗನೂ ಬಿಡ್ಲಾಕತ್ತೀರಿ, ಈಗ ನೋಡಿದ್ರೆ ಗೊತ್ತಾಗ್ತದೆ ಬಿಟ್ಟಾರತ್ತ ಅನಿಸ್ತದ,
ಬಿಡ್ತೇವೆ ಸರ್. ಈಗೇನು ಕ್ಲೈಮೆಟಿಕ್ ಅನುಗುಣವಾಗಿ ಮೂರು ಮೂರು ದಿವಸ ಎರಡು ದಿವ್ಸಕ್ಕೆ ಒಂದು ಎರಡು ಎರಡು ತಾಸು ಕೊಡ್ತೇವೆ ರೀ ಈಗ ಅಷ್ಟೆ.
ಬಿಡ್ತೀರಿ.
ಹಾಂ ರೀ.
ಹ್ಞೂ, ಬ್ಯಾಸಿಗೆ ಮಾತ್ರ ಮೂರು ಮೂರು ತಾಸು.
ಹಾಂ, ಬ್ಯಾರಿಸ್ಯಾಗ ಮಾತ್ರ ಎನಿ ಕಂಡೀಷನ್ ಮೂರು ಮೂರು ತಾಸು ಬೇಕೇ ಬೇಕು.
<laughs> ಯಾಕಂದ್ರೆ ಇದು ಎಲ್ಲಿ ದೊಡ್ಡದಿರೋದ್ರಿಂದ ಫೋಟೋ ಸಿಂಥೆಸಿಸ್ ಹೆಚ್ಚಾಗೋದ್ರಿಂದ ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಒಳಪಡ್ತದೆ.
ಹೌದೌದು ರೀ, ಹೌದೌದು ರೀ,
ಆವಾಗ ಜಾಸ್ತಿ ಬಾಷ್ಪೀಭವನ ಆಗೋದ್ರಿಂದ ನೀರು ಜಾಸ್ತಿ ಬೇಡ್ತದೆ, ಅದೇ ಬೆಳೀತದೆ, ಅವಾಗೇ ಬೆಳೀತದೆ ಅದು.
ಹೌದೌದು ರೀ
ಯಾವಾಗ ವರ್ಕ್ ಚಾಲು ಆಗ್ತದ, ಯಾವಾಗ ವರ್ಕ್ ಭಾಳ ನಡೀತದ, ಅವಾಗೇ ಬೆಳೀತದೆ.
ಸರ್. ಹಾಂ ರೀ.
Correct correct.
ನೀವು ನಿಮ್ಮದು ಸರ, ನೀವು ಅದ್ಭುತವಾಗಿ ಬೆಳೆದಿರಿ ಅಂತ. ಮತ್ತು ನೀವು ರಾಜ್ಯ ಪ್ರಶಸ್ತಿ ತಗೊಂಡ್ರಿ, ರಾಷ್ಟ್ರ ಪ್ರಶಸ್ತಿ ತಗೊಂಡ್ರಿ, ನೀವು ರ- ಸಾವಿರಾರು ರೈತರಿಗೆ ಬೆಳಕಾಗಿ ಬೆ- ಬೆಳಕಾಗಿರತ್ತ ಅನ್ನೋದು ಕೇಳೀನಿ.
ನೀರಿಲ್ಲಾರ್ದೆ. ಹೌದ್ರಿ ಹೌದ್ರಿ ಹೌದ್ರಿ, ಖರೆ ಖರೆ.
ನಿಮ್ಮ ವಿಡಿಯೋನು ನೋಡೀನಿ.
ಸಣ್ಣ ಪ್ರಮಾಣದ ರೀ, ರಾಮ್ ರಾಜಕೀಯನೇ ಬೇರೆ, ಪೋತ್ ರಾಜಕೀಯನೇ ಬೇರೆ.
<laughs> ಇಲ್ಲ ಸರ್,
ಇದು ದೊಡ್ಡ ಪ್ರಮಾಣದೊಳಗೆ ನೋಡಿ ನಮ್ಗೆ ಭಾಳ ಆನಂದ ಆಯಿತು. ನೀವು ಮಾಡಿದ್ದ ಕೃಷಿ ಇದು ಬಂಗಾರದ ಮನುಷ್ಯ ಸಿನಿಮಾ ನೋಡಿ ನಾವು ಸಿ ಒಕ್ಕಲ್ತನಕ್ಕೆ ಪ್ರೇರೇಪಿತರಾದವರು. ನಾವು ಅದನ್ನು ನಾವು ಸಿನಿಮಾದಾಗ ನೋಡಿದ್ದು ಇದು ಎಚ್ ಎಲ್ ರಿಯಲಿ ನೋಡ್ದಂಗೆ ಆಯ್ತು ಇವತ್ತು. ನಿಮ್ಗೆ ಭಾಳ ತುಂಬ ಧನ್ಯವಾದಗಳು.
ಎಲ್ಲ ನಿಮ್ಮಂಥ ಹಿರಿಯರ ಆಶೀರ್ವಾದ ರೀ
ಹಾಂ, ಬೇಕ್ರಿ, ದೇವರ ಆಶೀರ್ವಾದ ಇರಬೇಕು. ಮತ್ತು ಇದ್ರಾಗ ನಿಮ್ಮ ನೀವು ನಮ್ಗೆ ಏನಾರೇ ಕಿವಿ ಮಾತು ಹಿಂಗೆ ಬೆಳೆದ್ರೆ ಚಲೋ ಆಗ್ತದ ಅಂತ ಹೇಳಂಥವು ಏನಾರೇ?
ಸರ್. ನನಗೆ ನೋವು ಏನಪ್ಪ ಅಂದ್ರೆ ರೀ, ಈಗ ಇದು ರಾಸಾಯನಿಕ ಮಾಡಿದ್ರ ನನಗೆ, ನಾನು ಹೇಳಿನ್ರಲ್ಲ, ಇದು ಒಂದು ಗೆಸ್ ಏನಿತ್ತು ಅಂದ್ರೆ ರೀ, ಈ ಸದ್ದ ನೀವೇನು ಆಗಲೇ ಒಂದು ಮಾತು ಕೇಳಿದ್ರಿ, ಇದು ಹತ್ತರಿಂದ ಹನ್ನೆರಡು ಎಕರೆ ಐತಿ, ಇದು ಏನು ಎಷ್ಟು ಆಗ್ಬೋದು ಅಂತ ಹೇಳಿ ನಿಮ್ಮ ನಿರೀಕ್ಷೆ ಐತೆ ಅಂತ ಹೇಳಿ ಕಿಶಿಂದ.
ಹ್ಞೂ ಹೌದು ರೀ ಹೌದು ರೀ ಹೌದು ರೀ ಹೌದು ರೀ ಹೌದು ರೀ.
ನನಗಿತ್ತು ಇದು ಅರವತ್ತರಿಂದ ಎಂಬತ್ತು ಲಕ್ಷ ತನ ನಾನು ಸಾ ರಾಸಾಯನಿಕದೊಳಗೆ ಬೆಳೆದ ರಾಸಾಯನಿಕದೊಳಗೆ ಬೆಳೆದಿದ್ರೆ ಎಂಬತ್ತು ಲಕ್ಷ ತನ ಆಕಿತ್ತು ಇವತ್ತಿನ ರೇಟಿಗೆ.
ಆಗ ಆಗ ಹೌದು,
ನಾನು ಇದನ್ನು ಪೂರಾ ಆರ್ಗ್ಯಾನಿಕ್ ಮಾಡೀನಿ, ಒಂದು ಕಾಳನೂ ರಾಸಾಯನಿಕ ಮಾಡಿಲ್ಲ.
ಮಾಡಿಲ್ಲ,
ಆದ್ರೆ ನನಗೆ ಸರ್ಟಿಫಿಕೇಟ್ ಇಲ್ಲ, ಅದಕ್ಕಾಗಿ ಇದು ಈ ನಡೆಯುವಂಥ ರೇಟಿಗೆ ಹೋಗ್ಲಾತತಿ, ಬರುವಂಥ ಇಳುವರಿ ಭಾಳ ಕಮ್ಮಿ ಆಗೈತೆ ನನಗೆ. ಸರಾಸರಿ ಇದು ರಾಸಾಯನಿಕ ಬೆಳೆದಿದ್ರೆ ಮೂವತ್ತೈದರಿಂದ ಮೂವತ್ತೆಂಟು ಕಿಲೋ ಇಳುವರಿ ಬೀಳ್ತೈತಿ ಅದು ಒಂದು ಗೊಣಿ.
ಬೀಳ್ತಿತ್ತು.
ಈ ಸದ್ ಇಪ್ಪತ್ತೇಳು ಕಿಲೋ ಬೀಳತತಿ. ಈಗ ನಡೆದ ರೇಟ ಹೆಚ್ಚು ಕಡಿಮೆ ಹದಿನಾರು ಹದಿನೆಂಟು ರೂಪಾಯಿ ಬೀಳತತಿ. ಇದು ನನಗೆ ಆಗ್ಬೇಕಾಗೈತಿ, ಈಗ ಆಗಲ ನನಗೆ ಲೆಕ್ಕಾಚಾರ ತೋರ್ಸಾತತಿ ಐವತ್ತು ನಲವತ್ತೈದರಿಂದ ಐವತ್ತೈದು ಲಕ್ಷ ರೂಪಾಯಿ ತೋರ್ಸಾತತಿ
ಸಾಕು, ಅಷ್ಟೇ ಬರಲಿ. ದೇವ್ರ ಪುಣ್ಯದಿಂದ ನಿಮ್ಗೆ ಅದು ಹಿತ ಆಲಿ ಬಂಗಾರ ಆಲಿ ಅದಿಟ್ಟು.
ಸರ್. ನನಗೆ ಬಂಗ ನನಗೆ ರಗಡ್ಡ ಖುಷಿ ಐತಿ. ಆದರೆ ಒಂದು ಮಾತು ಹೇಳ್ತೀನಿ, ಇವತ್ತಿನ ಗೋರ್ಮೆಂಟ ಒಂದಾನೊಂದು ಕಾಲದೊಳಗೆ ರೈತ ತಿಪ್ಪಿ ಗೊಬ್ಬರನ ಹಾಕಿ ಸರ್ಕಾರಿ ಗೊಬ್ಬರ ಅನ್ನೋದ ಒಟ್ಟ ಗೊತ್ತಿದ್ದಿದ್ದಿಲ್ಲ.
ಹೌದು
ಇದನ್ನು ತಂದವನೇ ಸರ್ಕಾರ.
ಹೌದು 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 ಹೌದು. ಇವತ್ತು ಅವರೇ ಬೇಡಲ್ಲಕತ್ತ.
ಬುದ್ಧಿ ಇದ್ದ ವ್ಯಕ್ತಿ, ಅಕ್ಷರ ಜ್ಞಾನ ಇದ್ದ ವ್ಯಕ್ತಿನೇ ಸರ್ಕಾರಿ ಗೊಬ್ಬರ ತಂದು ರೈತರಿಗೆ ಕೊಟ್ಟವ.
ಹೌದು
ಅವತ್ತಿನ ಕಾಲಕ್ಕೆ ತಿಪ್ಪಿ ಗೊಬ್ಬರ ಭೂಮಿಯನ್ನು ಉಳುಮೆ ಮಾಡಿ ದನಗಳ ಎಲ್ಲ ಪ್ರತಿಯೊಬ್ಬರು ಮನೆಯೊಳಗೆ ದನಗಳ ದಾಟೇನೆ ಅಡ್ಗೆ ಮನೆ ಪರಿಶೀಲನೆ ಹೊಕ್ಕಿದ್ದೆವು.
ಹೌದು
ಇವತ್ತಿನ ಕಾಲಕ್ಕೆ ಒಬ್ಬರಿಗೂ ಕಣ್ಣಿಗೆ ಕಾಣಿಸ್ತಾ ಇಲ್ಲ ದನಗಳು ಅಂದ್ರೆ.
ಹೌದು ರೀ ಹೌದು ರೀ ಹೌದು ರೀ, ಕರೆಕ್ಟ್.
ಇದಕ್ಕಾಗಿ ಇವು ಹಾಂ ಅದನ್ನು ರಾಸಾಯನಿಕ ತಂದ.
ಭಾಳ ನೋವದ್ರಿ ಅದ್ರ ಬಗ್ಗೆ.
ಈಗ ರಾಸಾಯನಿಕ ಮುಕ್ತ ಬೆಳೆ ಬೆಳೀರಿ ಅಂತ ಹೇಳ್ತಾರ. ರಾಸಾಯನಿಕ ಮುಕ್ತ ಬಾಳೆ ಬೆಳೆ ಬ ನಾ ಬೆಳೆದೀನಿ. ಈಗ ನಾನು ಒಂದು ಉದಾಹರಣೆ ಹೇಳ್ಬೇಕಪ್ಪ ಅಂದ್ರೆ ಇದು ಕೊಟ್ಟ ಮಾರ್ಕೆಟ್ ಇಲ್ಲ.
ಹೌದು
ಸರ್ಕಾರದವ್ರಿಗೆ ಒಂದು ವಿನಂತಿ ಮಾಡ್ತೀನಿ, ಇವ್ರು ರಾಜಕೀಯವರು ಎಷ್ಟು ಬ ರೈತಪ್ಪ ಅಂದ್ರೆ ಈ ಜಗತ್ತಿನ ಬೆನ್ನೆಲುಬು, ಈ ಜಗತ್ತಿಗೆ ಬಾಳೆ ಬೆಳಕು ಕೊಡೋವನು ಅವನೇ.
ಹೌದು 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 ಹೌದು.
ಸೂರ್ಯ ಚಂದ್ರರಿಗೆ ಎಷ್ಟು ಬೆಲೆ ಐತಿ, ರೈತಗೂ ಅಷ್ಟು ಬೆಲೆ ಐತಿ.
ಆದ್ರಿ ಭಾಳ ಬೆಲೆ ಅದು.
ಇವತ್ತಿನ ಕಾಲಕ್ಕೆ ಬಂಗಾರ ಯಾರು ತಿನ್ನಂಗಿಲ್ಲ, ಡೈಮಂಡ್ ಯಾರು ತಿನ್ನಂಗಿಲ್ಲ.
ಹೌದು. ಹ್ಞೂ
ರೈತ ಬೆಳೆದು ಕೊಟ್ಟಂಥ ಮಾಲ ಬಂಗಾರಕ್ಕಿಂತಲೂ ಹೆಚ್ಚು ರೀ, ಹೌದಲ್ರಿ?
ಕರೆಕ್ಟ್ ಕರೆಕ್ಟ್ correct correct.
ಇವತ್ತಿನ ದಿನ ಎಷ್ಟು ವಿಷಮುಕ್ತ ದೇಶ ಆಗೈತೆ ಅಂದ್ರೆ ಹೇಳಕ್ಕ ಸೀಮಿಲ್ರಿ.
ಹೌದು ಹೌದು.
ರೈ ಇವು ಇವು ಸರ್ಕಾರದವ್ರು ಏನೂ ಮಾಡೋದು ಬೇಡ್ರಿ. ಪ್ರತಿಯೊಂದು ತಾಲೂಕದೊಳಗೆ ಒಂದು ಅಥವಾ ಎರಡು ಸಾವಯವ ಖರೀದಿ ಕೇಂದ್ರಗಳನ್ನು ಮಾಡಿದ್ರೆ ಆಟೋಮೆಟಿಕ್ ಇವ್ರು ಏನು ಸ್ಟೇಜ್ ಮೇಲೆ ನಿಂತು ದೊಡ್ಡ ದೊಡ್ಡ ಭಾಷಣ ಮೇಡು ಏನು ಮಾಡೋದು ಬೇಡ್ರಿ, ಎಲ್ಲರೂ ಆಟೋಮೆಟಿಕ್ ಆಗಿ ಸಾವಯವ ಬೆಳಿಲಕ್ಕ ಚಾಲೂ ಮಾಡ್ತಾರ.
ಮಾಡ್ಬೇಕು, ಮಾಡುವ ಅವಶ್ಯಕತೆ. ಎಲ್ಲರೂ ಅದಕ್ಕೆ ಬರ್ತಾರೆ, ಎಲ್ಲರೂ ಹಂಗೆ ಪ್ರೇರೇಪಿತ ಚಾಲೂ ಮಾಡ್ತಾರೆ.
ಖರೀದಿ ಇವತ್ತು ಈ ಹತ್ತು ರೂಪಾಯಿ ಸಿಗೋದು ಇಪ್ಪತ್ತು ರೂಪಾಯಿ ಸಿಕ್ಕರೆ ಎಲ್ಲರೂ ಯಾರು ಹೇಳೋದು ಬೇಡ್ರಿ, ಇವರು ಆಟೋಮೆಟಿಕ್ಕಾಗಿ ಬೆಳೀತಾರ,
ಯಾರು ಹೇಳು ಇವ್ರು ಬ್ಯಾಡ ಅಂದ್ರು ಇವ್ರಿಗೆ ನುಗ್ಗಿಸಿ ಬಂದು ಮಾಡ್ತಾರೆ ಮಾಡ್ತಾರೆ.
ಬಂದ್ ಮಾಡ್ತಾರೆ.
ಕರೆಕ್ಟ್. ಒಂದೇ ಮಾತನಾಗ ಭಾಳ ಚಂದ ಹೇಳಿದ್ರಿ.
ಹಾಂ, ಇದಕ್ಕೆ ನನಗೆ ನೋವು ಅನ್ಸಿದ್ದಂದ್ರೆ ಅದೇ, ನಾನು ಆರ್ಗ್ಯಾನಿಕ್ ಬೆಳೆದೀನಿ, ಆದ್ರೆ ಬೆಳೆದಿದ್ದು ಒಂಥರ ಒಂದರ ಒಂದು ಹೆಮ್ಮೆ ಅನಿಸ್ತತಿ, ಇನ್ನೊಂದು ಥರ ಹೋದ್ರೆ ಎಲ್ಲ ಹೊಳೆಯಾಗ ಹುಂಚೆ ಅಂತ ತೊಳ್ದಂಗಲ್ಪ, ಇದು ಹೋಗಿ ಹೋಗಿ ಕಟಕರ್ ಕೈಯಾಗ ಕೊಟ್ಟಿಲ್ಲ ಅನ್ಸಲಾತತಿ.
ಹ್ಞೂ, ಪ್ರೇರೇಪಿರ್ತಾರೆ. ಹ್ಞೂ, ಯಾರಿಗೂ ಹಿತ ಇಲ್ಲ. ಇಪ್ಪತ್ತು ಮೂವತ್ತು ಲಕ್ಷ ಗಟ್ಟಲೆ ಬರಂಥವು. ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇದಕ್ಕೆ ಅದರದೇ ಆದಂಥ ಖರೀದಿ ಕೇಂದ್ರಗಳಿದ್ದು ಅಂದ್ರೆ ನನಗೂ ಒಂದು ಬೆಲೆ ಸಿಗ್ತಿತ್ತು.
ಮನಸ್ಸಿಗೆ ನೋವಾಗ್ತದೆ
ನನಗೆ ಇನ್ನಷ್ಟ ನಾನು ಬೆಳೆದಕ್ಕಿಂತಲೂ ನನ್ನ ಹಿಂದೆ ರೈತರು ಸಾವಿರಾರು ಜನ ಇದ್ರಲ್ಲ, ಅವ್ರಿಗೆ ನಾನು ಒಂದು ಪ್ರೇರಣೆ, ಸಾವಯವ ಮಾಡಿ ನಾ ಹಿಂದಿರ್ತೀನಿ, ಬೇಕಾದ ನಾನು ಸಪೋರ್ಟ್ ಯಾವತ್ತೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾ ಸಪೋರ್ಟ್ ಮಾಡ್ತೀನಿ, ನೂರಕ್ಕೆ ನೂರು ಬೆಳೆದೀನಿ.
ನಿಮ್ಮ ಫಾಲೋವರ್ಸರು. ಹೌದು, ಅವ್ರಿಗೆ. ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಞೂ
ಕನ್ನೇರಿ ಅಪ್ಪಾರ ಒಂದು ನೇತೃತ್ವದೊಳಗೆ ಗೋಕೃಪ ಕೃಪಾಮೃತ ಬಿಟ್ಟರೆ ಏನೂ ಮಾಡಿಲ್ಲ, ನಾ ಗ್ಯಾರಂಟಿ ಕೊಡ್ತೀನಿ.
ಹ್ಞೂ
ನೀವು ಬೆಳಿಲಿ, ನೀವು ಬೆಳೆಯೋದಾಗ್ಲಿಲ್ಲ ಅಂದ್ರೆ ನಾನು ಇಪ್ಪತ್ನಾಲ್ಕು ತಾಸು ನಿಮ್ಮ ತೋಟಕ್ಕೆ ಒಬ್ಬ ವಿಸಿಟ್ ಕೊಟ್ಟಾರ್ಗದ್ಲೆ ಕೊಟ್ಟ ಕೆಸಿಂದ ನಾ ಬೆಳೆಸ್ತೀನಿ ಅಂತ ಹೇಳ್ಕಿಸಿಂದ ನಮ್ಮ ಊರಾಗ ಒಂದು ನಾಲ್ಕು ಜನರಿಗೆ, ನಮ್ಮ ಊರು ಗೌಡ್ರಿಗೆ ಅದು ಹೇಳಿದ್ದೀನಿ ರೀ ನಾನು.
<laughs> ಬೆಳೆಸ್ತೀನಿ ಬೆಳೆಸ್ತೀನಿ. ಕರೆಕ್ಟ್. ಹೌದು,
ಇದು ಬೆಳೆ ಬಂದಿದ್ದು ನೋಡಿ ಕೇಸಿಂದ ಗೌಡ್ರ ನಮ್ಮ ಊರಾಗ ಇನ್ನು ನಾಲ್ಕು ವರ್ಷನ್ಯಾಗ ನಾನು ಶತಸಿದ್ಧವಾಗಿ ಪಣ ತೊಟ್ಟು ಹೇಳ್ತೀನಿ ನಿಮ್ಮ ಮುಂದೆ. ನಾಲ್ಕು ವರ್ಷನ್ಯಾಗ ನಮ್ಮ ನಮ್ಮ ಊರ ಎಪ್ಪತ್ತೈದು ಪರ್ಸೆಂಟ್ ಸಾವಯವ ಬೆಳೆಂಗೆ ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ಈರಣ್ಣ ಅಲ್ಲತ್ ಕರಿ ಅಂತ ಹೇಳಿ ಶಪಥ ಮಾಡಿದ್ದೆ ನಾನು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಆದರೆ ನನಗೆ ಒಂದು ನೋವು ಅನ್ಸಾತತಿ, ಇದು ಖರೀದಿ ಕೇಂದ್ರಗಳಿಲ್ಲ, ಏನು ಮಾಡೋದು ಹೇಳ್ರಿ ಇದು?
ಹೌದು, ಕಟ್ಕರ್ ಕೈಯಾಗ ಕೊಟ್ಟೆವಪ್ಪ ಅಂತಂದ್ರೆ ಮನ್ಸಿಗೆ ಹಳಳೆ ಆಗ್ತದ.
ಹಾಂ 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 ಹಾಂ
ಹಾಂ, ಕರೆಕ್ಟ್ ಕರೆಕ್ಟ್, ಬರೋಬ್ರಿ.
ಇದಕ್ಕೆ ನನ್ನ ನನ್ನ ನಾ ಮಾತಾಡೋದು ನಿಮಗೆ ಸರಿ ಅನಿಸ್ತಿತ್ತ ಹೆಂಗತ್ತ ಹೇಳ್ರಿ ನೀವು?
ಸರಿ ಅದ್ರಿ, ಸರಿ ಸರಿ ಅದ್ರಿ.
ಸಾವಯವ ಬೆಳೆಯೋದು ಮುಖ್ಯ ಅಲ್ರಿ. ಬೆಳಿ ಬೆ ಇದಾಗಿ ಇಲ್ದ ಅಷ್ಟೇ ಸಿಗ್ತತಿ, ತೃಪ್ತಿನೂ ಅಷ್ಟೇ ಇರ್ತತಿ, ದೇಶಕ್ಕೆ ದೇಶ ಉಳಿತದ್ರಿ. ಕೆಟ್ಟ ವಿಷ ಸೇವಿಸ್ಲಾತೇವು, ಪ್ರತಿಯೊಂದು ವಸ್ತು ತಿನ್ನುವಂಥ ಆಹಾರ ನಾವು ಫಸ್ಟಿಗೇನ ಒಗ್ಗರಣೆ ಕೊಡ್ಬೇಕಂದ್ರೆ ಎಣ್ಣೆ ಎಣ್ಣೆ ಯಾರು ಬೆಳಿತಾರ್ರಿ? ಕುಸುಬಿನ ಇಲ್ಲ, ಶೇಂಗಾ ಇಲ್ಲ, ಅದು ಎದರದಿಂದ ತಯಾರಾಕದ್ರಿ ದೇವ್ರಿಗೆ ಗೊತ್ತು.
ಹೌದು ಹೌದು ಹೌದು. ನಮಗಾದ್ರೂ ಭಾಳ ನೋವು ಅದ್ರಿ. ನಾವು ಇಪ್ಪತ್ತು ವರ್ಷ ಇದ್ರೊಳಗೆ ಕಳೆದಿದ್ದೆವು, ನಮ್ಮ ಜೀವನವೆಲ್ಲ ಹಾಳು ಮಾಡ್ಕೊಂಡಿದ್ದೆವು. ಈಗೆಲ್ಲ ಸುಖ ಆಗ್ಲಕತ್ತದ. ಆದರೂ ಒಂದು ರೀತಿ ಮನಸ್ಸಿಗೆ ನೆಮ್ಮದಿ ಅದ. ನಾವು ನೀವು ವಿಷಮುಕ್ತ ಕೃಷಿ ಮಾಡಿ ಜಗತ್ತಿಗೆ ಒಂದು ವಿಷ ಉಣಿಸ್ಲಾರ್ದಂಗೆ, ಭೂಮಿ ತಾಯಿಗೆ ವಿಷ ಉಣಿಸ್ಲಾರ್ದಂಗೆ, ಮಂದಿಗೆ ವಿಷ ಕೊಡ್ಲಾರ್ದ ನಾವು ಅನ್ನವನ್ನು ಕೊಡ್ಲಕತ್ತಿದ್ದೇವೆ ಅನ್ನೋದು ಸಂತೃಪ್ತಿ ಇಟ್ಕೋನು.
ಆದ್ರೆ ನಮ್ಗೆ ಆದ ನೋವು ನೀವು ಹೇಳ್ದಂಗೆ ಸರ್ಕಾರ ಇದನ್ನು ಒಂದು ಜರ ಗಮನಿಸ್ಬೇಕು. ಒಂದು ಸ್ವಲ್ಪ ಯಾಕಲಕ್ಕ ಈ ನೆರವಿಗೆ ಬರೋದು, ಭಾಷಣ ಮಾಡೋದು, ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಮಾಡೋದು, ಹೂವು ಹಾರ ತುರಾಯಿ ಶಾಲ ಮಾಡೋದಕ್ಕಿಂತ ಎಲ್ಲಿ ಏನದ ತಾಯಿ ಹ್ಯಾಂಗೆ ಮಗುವಿಗೆ ಮಾಡ್ತಾಳೆ, ತಾಯಿ ಮಗುವಿಗೆ ಮಾಡ್ಬೇಕಾದ್ರೆ ಹಾರ ತುರಾಯಿ ಏನು ಮಾಡಂಗಿಲ್ಲ. ಆಕೆ ಯಾವಾಗ ಹಾಲು ಉಣಿಸ್ಬೇಕು ಹಾಲು ಉಣಿಸ್ತಾಳೆ, ಯಾವಾಗ ಏನು ಮಾಡ್ಬೇಕು ಅದನ್ನೆಲ್ಲ ಮಾಡಿ ಹ್ಯಾಂಗೆ ಮಗುವಿನ ಜೋಕಿ ಮಾಡ್ತಾಳಲ್ಲ, ಹಂಗೆ ಒಂದು ನಿಯತ್ಲೆ ನಾವು ಏನು ಮಾಡ್ಬೇಕಾಗ್ಯದ ಅನ್ನೋದೊಂದು ನೀವು ಅಗಳ ಹೇಳಿದ್ರಲ್ಲ, ಆ ಪ್ರಕಾರ ಮಾಡ್ತು ಸರ್ಕಾರಪ್ಪ ಅಂತಂದ್ರೆ ಅದ್ರ ಆ ಸಂಘ ಸಂಸ್ಥೆಗಳು ಅದಕ್ಕೆ ಕೈ ಜೋಡಿಸ್ತಾವ, ರೈತರು ಅದಕ್ಕೊಂದು ಜರ ಪ್ರೇರೇಪಿತರ ಆತರ. ನೀವು ಮಾಡಿದ್ದು ನಾವು ಮಾಡಿದ್ದು ಅಂದ್ರೆ ಹಿತ ಆಗ್ತದೆ. ಅದಕ್ಕೆ ನಾವು ಭಾಳಷ್ಟು ಮಂದಿ ಈ ಮುಂದೆ ವರೆದವ್ರು ಏನದಾರ ಅವ್ರಿಗೆ ಏನು ವಿನಂತಿ ಮಾಡ್ಕೋತೇವಪ್ಪ ಅಂತಂದ್ರೆ, ಸರ್ ತೋಟಕ್ಕೆ ಬರ್ರಿ, ನೀವು ಅದನ್ನೆಲ್ಲ ಸಮಕ್ಷಮ ನೋಡಿರಿ, ನೀವು ಮನಸಾ ಪೂರ್ವಕ ಏನು ಮಾಡ್ಬೇಕಾಗ್ಯದ ಒಂದು ಕ್ಯಾಲ್ಕುಲೇಟ್ ಮಾಡ್ಕಿಸಿಂದ ಒಂದು ಯೋಜನೆಗಳನ್ನು ಮಾಡಿಕಿಸಿಂದ ನಮ್ಮಂಥವ್ರಿಗೆ ಸರ್ ಅಂತವ್ರಿಗೆ ಮುಂದಕ್ಕೆ ತೊಗೊಂಬರತ್ತೆ ಹೇಳಿ ನಮ್ಮದು ಒಂದು ವಿನಂತಿ ಅದ್ರಿ.
ನಮಸ್ಕಾರ.
ನಮಸ್ಕಾರ ಮಲಕ್ರ.
ನಮಸ್ಕಾರ
ನಿಮ್ಮ ತೋಟಕ್ಕೆ ನಾವು ಯಾಕೆ ಬಂದಿದ್ದೇವಪ್ಪ ಅಂತಂದ್ರೆ ನಿಮ್ಮಂಗೆ ತೋಟ ಮಾಡ್ತೇವೋ ಇಲ್ಲ ಗೊತ್ತಿಲ್ಲ, ಆದ್ರೆ ಪ್ರಯತ್ನ ಮಾಡಬೇಕು, ಅವರಿಂದ ಒಂದು ಜರ ಸಲಹೆಗಳನ್ನು ಪಡಿಬೇಕಂತ ಬಂದಿದ್ದೆವು. ನಮಗೆ ಮುಖ್ಯವಾಗಿ ನೀವು ಬೇಸಾಯ ಮಾಡುವಾಗ ಇದನ್ನು ಪ್ಲ್ಯಾನ ಬಾಳಿನೇ ಹಚ್ಬೇಕಂತ ಯಾಕೆ ಮಾಡಿದ್ರಿ ಅಂತ ಅನ್ನೋದ್ರ ಬಗ್ಗೆ ಒಂದೆರಡು ಮಾತು ಹೇಳ್ರಿ.
ಸರ. ಬಾಳೆನ ಹಚ್ಬೇಕಂದ್ರೆ ರೀ ಇದಕ್ಕೆ ಆಳುಗಳು ಕಡಿಮೆ ಹತ್ತಾವ್ರಿ. ಆಳುಗಳು ಕೆ ಈ ಉಣ್ಣೆ ಪೀಕ್ಗಟ್ಲೆ ಪೀಕ್ಗಟ್ಲೆ ರೀ.
ಕಸ ತೆಗೆಯುವ ಪ್ರಮೇಯ ಇರುವುದಿಲ್ಲ ಇದಕ್ಕೆ.
ಹಾಂ, ಇರುದಿಲ್ಲ ರೀ.
ಹ್ಞೂ
ಮತ್ತು ಇದ್ರಾಗ ಕೆಲಸನೂ ಭಾಳ ಕಡಿಮೆ ರೀ.
ಹೌದು,
ಮತ್ತು ಎಣ್ಣೆ ಹೊಡೆಯೋದು ಅದು ಭಾಳ ಕಡಿಮೆ ರೀ.
ಹ್ಞೂ ರೀ,
ಲೇಬರ್ ಚಾರ್ಜ್ ಟೋಟಲ್ ಆಗಿ ಇದು ದೊಡ್ಡ ಪೀಕ್ದೊಳಗೆ ಇದು ಒಂದು ಎಲ್ಲ ಕ್ರಾಪ್ದೊಳಗೂ ದೊಡ್ಡ ಪೀಕ್ ಅನ್ನಿಸ್ಕೊಂಡಿದ್ದು ರೀ.
ಪೀಕ್ ಅನ್ಸ್ಕೊಂಡದು.
ಹಾಂ, ದಾಳಂಬ್ರಿ, ದ್ರಾಕ್ಷಿ ಆಗಲಿ, ಪಪ್ಪಾಯ ಆಗಲಿ ಅಂಥದ್ರೊಳಗೆ ಇದು ಒಂದು ಕ್ರಾಪ್ ಸೇರಿದ್ರಿ. ಅವೆಲ್ಲ ಕ ಲೇಬರ್ ಚಾರ್ಜ್ ಭಾಳ ತಗೋತಾವ್ರಿ. ಅದನ್ನು ಹೋಲಿಕೆ ಮಾಡಿದ್ರೆ ಇದು ಲೇಬರ್ ಚಾರ್ಜ್ ಭಾಳ ಕಡಿಮೆ ಐತ್ರಿ ಸರ್.
ನಾನು ಭಾಳ ಮಂದಿಗೆ ಹೇಳ್ತೀನಿ ರೀ ಈರಣ್ಣವ್ರ, ಇದ್ರೊಳಗೆ ಮೂರು ತಿಂಗಳಾದ ಬಳಿಕ ನೆಳಗೊಯ್ಯೋದ್ರಿಂದ ಯವ್ವ ಬರ್ರಿ, ಅಕ್ಕ ಬರ್ರಿ, ಅತ್ತಿ ಬರ್ರಿ, ಕಾಕು ಬರ್ರಿ ಅಂತಂದು ಅಗಸ್ಯಾಗ ಒಯ್ದು ಗಾಡಿ ನಿಂದಿರಿಸಿ ಕರ್ಕೊಂಡು ಬಂದು ಅವ್ರು ಆಡಟ್ ಮಾಡಿಸ್ಕೊಂಡು ಅವ್ರು ಬೇಡ್ದಟ್ಟು ಪಗಾರ ಕೊಟ್ಟು ಮತ್ತು ಅವ್ರಿಗೆ ಮನೆಗೆ ಒಯ್ದು ಕೊಟ್ಟು ಅವಾಗ ಅವಾಗ ಚೂಡ ಬಜ್ಜಿ ತಿನ್ನಿಸಿ ಚಹಾ ಕುಡಿಸ್ಬೇಕಾಗ್ತದ ಅಂತ ಪ್ರಮೇಯ ಇಲ್ಲಪ್ಪ.
ಹಾಂ ಸರ್. ಹಾಂ
ನೀವು ಬಾಳಿ ಹಚ್ಚಿದ್ರೆ ಒಬ್ಬ ಮನುಷ್ಯ ಸಾಧ ಸಾಧಾರಣದಿಂದ ಒಂದು ಹತ್ತರಿಂದ ಇಪ್ಪತ್ತು ಎಕರೆ ಮೇಂಟೈನ್ ಮಾಡ್ಬೋದು.
ಹಾಂ
ಕೈಯಾಗ ಒಂದು ಕುಡ್ಗೋಲಿದ್ರೆ ಸಾಕು ಬಾಳೆ ಗಿಡದೊಳಗೆ.
ಹಾಂ ಹಾಂ ಆರಾಮ್ಸೆ ಆರಾಮ್ಸೆ.
ನೀವು ಸದಾ ಒಂದು ಒಂದು ದಿನಕ್ಕೆ ಒಂದು ತುಸು ಇಷ್ಟಿಷ್ಟೇ ಕೆಲಸ ಮಾಡ್ಕೋತ ಆರಾಮಾಗಿ ಕೆಲಸ ಮಾಡ್ಕೋತ ಇದನ್ನು ಮೇಂಟೈನ್ ಮಾಡ್ಬೋದು.
ಹಾಂ,
ಅದನ್ನೇ ಒಂದು ಎಕರೆ ನಾವು ಏನರೇ ಮಾಡಿದೆ ಅಂದ್ರೆ ಹತ್ತು ಮಂದಿ ಬೇಕಾಗ್ತದ ಅಂತ ನಾನು ಹೇಳ್ತೀನಿ.
ಹೌದು ಹೌದು ರೀ, ಹೌದು.
ಅದು ನೀವು ಭಾಳ ಚಂದ ಹೇಳಿದ್ರಿ, ನಾವು ಒಪ್ಕೊಂಡಿದ್ದೇವೆ ಇದಕ್ಕೆ. ನಂತರ ನೀವು ಬಾಳೆ ಬೆಳಿಬೇಕಂತ ವಿಚಾರ ಮಾಡಿದ್ರಿ, ಆಮೇಲೆ ಮರಿ ಎಲ್ಲಿದಿಂದ ತರ್ಸಿದ್ರಿ?
ಇದು ಅಗಿ ಸರ್ ಜಲಗಾಂವದಿಂದ ಬರ್ತೈತೆ ರೀ. ಜೈನ್ದವ್ರಂದ್ರೆ ಈ ಸದ್ದ ಯ ಸಾಕಷ್ಟು ಅದಾವ್ರಿ ಕಂಪ್ನಿ.
ಹ್ಞೂ ಹೌದು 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 ರೀ, ಅಜಿತ್ ಐತಿ, ಅದಾವ ಅದಾವ.
ವಿನಾಯಕ್ ಅದಾವ್ರಿ, ಗೋದ್ರೇಜ್ ಐತಿ, ರಿಲಯನ್ಸ್ ಐತಿ, ವಿಲಿಯಮ್ಸ್ ಐತಿ, ಅಜೀತ್ ಐತಿ, ಸಾಕಷ್ಟು ಅದಾವ್ರಿ. ಆದ್ರೆ ನಂಬರ್ ಒನ್ ಅಂದ್ರೆ ಎಕ್ಸ್ಪೋರ್ಟ್ ಆಗೋದಾಗಲಿ, ಗೊನಿ ಹೆಚ್ಚಿನ ಈಲ್ಡ್ ಕೊಡೋದಾಗಲಿ, ಬಡ್ಡಿ ಕೆಪಾಸಿಟಿ.
ಅಲ್ಲಿ ಅಂದ್ರೆ ಜಿ ನೈನ್ ತಡ್ಕೊಳ್ಳೋದು.
ಈಗ ನೀವೇನು ಅಂದ್ರಲ್ಲ ಅದು ಅದು ನಮ್ಮ ಭೂಮಿ ಶಕ್ತಿನೂ ಇರ್ಬೋದು ರೀ.
ತಡ್ಕೊಳ್ಳೋದು ತಡ್ಕೊಳ್ಳೋ ಕೆಪಾಸಿಟಿ. ಹ್ಞೂ ಮಾಡುವಂಥ ಕೃ ಹೌದು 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 ತಡ್ಕೊಳ್ಳೋದಿಲ್ಲ.
ಈ ಬಿಳಿ ಈ ಗೊನೆ ಯಾಕೆ ಬೆಲ್ಟ ಮೇಡಿ ಯಾಕೆ ಕೊಟ್ಟಿಲ್ಲ ಅಂದ್ರೆ ರೀ, ಈ ಜೈನ್ ಬಿಟ್ರೆ ಯಾವ ತಡ್ಕೊಳಂಗಿಲ್ಲ. ಹಾಂ, ಫಸ್ಟ್ ಮೇನ್ ವಿಷಯ ಹೇಳ್ಬೇಕಪ್ಪ ಅಂದ್ರೆ ಜೈನ್ ಬಿಟ್ರೆ ಯಾವಾಗಿನೂ ತಡ್ಕೊಳಂಗಿಲ್ಲ.
ನಿಮ್ಮ ನೀವು ನಿಮ್ಮ ತೋಟ ನೋಡಿದ ಬಳಿಕ, ನಿಮ್ಮ ಅನುಭವ ಹಂಚ ಬಳಿಕ ನನಗೆ ಏನು ಅನ್ನಿಸ್ತಪ್ಪ ಅಂತಂದ್ರೆ, ನೀರಿನ ಕಾನ್ಸ್ಟೆಂಟ್ ಏನು ನೀವು ಒಂದು ರೀತಿಲೇ ನೀರು ಕುಡ್ತಿರಲ್ಲ, ಅದ್ರಾಗ ಭಾಳ ಮಹತ್ವ ಅದ ರೀ.
ಬೆಲ್ಟ ಮೇಡಿ ಬೇಕೇ ಬೇಕಾಗ್ತದೆ.
ಈ ನೀರಿನೊಳಗೆ ವ್ಯತ್ಯಾಸ ಆದರೂ ಮುರಿದು ಬೀಳ್ತಾವೆ ರೀ.
ಹೌದು ಸರ್, ಹೌದು. ಮುರಿದು ಬೀಳ್ತಾವ್ರಿ.
ಅದು ನನಗೆ ಅನುಭವಕ್ಕೆ ಬಂದದ ಈ ಒಂಬತ್ತನೇ ಇಸ್ವಿ ಒಳಗೆ ಬಂದ.
ಹಾಂ, ಮುರಿದು ಬೀಳ್ತಾವ್ರಿ, ಸೆಗೋಟಕ್ಕೆ ಬರ್ತತಿ, ಎಲ್ಲಿ ಹಳದಿ ಹೊಡಿತಾವ್ರಿ.
ಹಾಂ, ಕರೆಕ್ಟ್ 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 ಹಂಗೂ ಆತವ.
ಹಾಂ ಹಾಂ,
ಆಮೇಲೆ ತ ನೀವು ಸಸಿ ಜೈನ್ ಕಂಪ್ನಿದಿಂದ ತರಿಸಿದ್ರಿ, ತಂದು ಅವರೇ ಡಿಲಿವರಿ ಕೊಡ್ತಾರಲ್ರಿ?
ಡೆಲಿವರಿ ಕೊಡ್ತಾರೆ ಕಾಕ.
ಇಲ್ಲೇನು ನಾವು ಇಲ್ಲಿಂದ ನಿಮ್ಮ ಮುಖಾಂತರ ಆರ್ಡರ್ ಕೊಡಬೇಕೋ ಏನು, ಅಥವಾ ಇಲ್ಲಿ ಯಾರು ಏಜೆಂಟ್ರು ಅದು ಇರ್ತಾರೋ ಏನು, ಜೈನ್ ಕಂಪ್ನಿ ಗೊಬ್ಬರದ ಅಂಗಡಿಯವ್ರು ಇರ್ತಾರೋ?
ಇಲ್ಲ, ನಮ್ಮ ಜೈನ್ ಡೀಲರ್, ಜೈನ್ ಪೈಪ್ ಯಾರು ಕೊಡ್ ಜೈನ್ ಡೀಲರ್ ಯಾರು ಇರ್ತಾರಲ್ಲ, ಜೈನ್ ಪೈಪ್ ಡೀಲರ್ ಯಾರು ಇರ್ತಾರೋ ಅವ್ರ ಹತ್ತಲ್ಲಿ ಹೋಗಿ ಕೇಸಿಂದ ನೀವು ಬುಕ್ಕಿಂಗ್ ಮಾಡಿದ್ರೆ, ಇಲ್ಲ ಅವ್ರು ಮಾಡಲಿಲ್ಲ ಅಂದ್ರೂ ನಾ ಡೈರೆಕ್ಟ್ ಕಂಪ್ನಿದಿಂದನೂ ತರ್ಸ್ಕೊಡ್ತೇನೆ ರೀ ಅದ ರೇಟ್ನೊಳಗೆ.
ಹ್ಞೂ ರೀ, ಅವ್ರ ಪ ಹಾಂ
ಆದರೆ ಡೀಲ ಅವರು ಡೀಲರ್ಶಿಪ್ನವರು ಹತ್ತು ಹತ್ತು ಲಕ್ಷ ರೂಪಾಯಿ ಕೊಟ್ಟು ಡೀಲರ್ಶಿಪ್ ತೊಗೊಂಡಿರ್ತಾರೆ ರೀ.
ಹ್ಞೂ ಹೌದು ರೀ.
ನೀವು ಹಳ್ಳಿಯವ್ರಿಗೆ ಯಾಕೆ ಕೊಡ್ತೀರಿ ಅಂತೇಳಿ ನನಗೆ ಐದಾರು ಸಲ ಅಲ್ಲಿ ಜೈನ್ ಕಂಪ್ನಿಯವರು ಸನ್ಮಾನ ಮಾಡ್ಯಾರ ಮತ್ತು. ಹಾಂ, ಒಂದು ಸಲ ಎರಡು ಸಲ ಅಲ್ರಿ, ಐದಾರು ಸಲ ಸನ್ಮಾನ ಮಾಡ್ಯಾರ.
ವಾಹ್ ವಾಹ್ ವಾಹ್, ಕಂಗ್ರ್ಯಾಚುಲೇಷನ್. ಹ್ಞೂ ಹ್ಞೂ
ಈ ಬಾಳೆ ಬೆಳೆದ್ರಿಂತ ನನಗೆ ಸಾಕಷ್ಟು ಪ್ರಶಸ್ತಿಗಳು ಬಂದವ್ರಿ.
ಬಂದಾವ ಬಂದಾವ.
ಹಾಂ, ಆದ್ರೆ ನಾನು ಯಾವುದೇ ಪ್ರಶಸ್ತಿಗೆ ಹಾರಕ್ಕ ಶಾಲಕ್ಕ ಇದು ಆದವ ಅಲ್ಲ ಅಷ್ಟ ರೀ.
ಅಲ್ಲ ಅಲ್ಲ ಅಲ್ಲ, ನಾವು ಏನಿದ್ರು ಭೂ
ಅದ್ರದಿಂತ್ರ ನನ್ನ ಬಾಳೆಗೆ ಯಾರು ಕಡಿಮೆ ಬಿದ್ದರೆ ಕೊಡಂಗಿಲ್ಲ. ಆದ್ರೆ ಇವತ್ತೊಂದು ಶಾಲು ಬೀಳುವ, ಒಂದು ಹಾರ ಬೀಳ್ಬೋದು, ಒಂದು ಶಾಲು ಹಾಕ್ಬೋದು.
ಹೌದು. ಹ್ಞೂ
ದಿನಂಪ್ರತಿ ಹಂಗೆ ಬಾ ಹೋದ್ರೆ ನನ್ನ ಬಾಳೆನ ನಿಂತು ಬಿಡ್ತಾವ್ರಿ.
ನಿಂತು ಬಿಡ್ತದೆ ರೀ, ಕೆಡಿಸ್ಕೊಂಡಿಲ್ಲ.
ಅದನ್ನು ಭಾಳ ತಲೆ ಕೆಡ್ಸ್ಕೊಳಂಗಿಲ್ಲ ರೀ ನಾನು. ಹಾಂ ರೀ,
ಆಮೇಲೆ ತ ಬಾಳೆ ಸಸಿ ಬರೋಕ್ಕಿಂತ ಮೊದಲೇ ಹೊಲ ರೆಡಿ ಮಾಡ್ಕೊಂಡಿರಿ.
ಹೌದ್ರಿ.
ಹೊಲ ರೆಡಿ ಮಾಡ್ಕೋಬೇಕಾದ್ರೆ ಏನೇನು ಮಾಡಿದ್ರಿ?
ಬ್ಯಾಸಿಯಾಗ ಚೆನ್ನಾಗಿ ಒಂದು ಸಲ ನೇಗಿಲಿ ಹೊಡೆಸ್ತೇವೆ ರೀ.
ಹ್ಞೂ ರೀ
ನೇಗಿಲಿ ಹೊಡೆಸಿ ಮತ್ತೊಂದು ಎರಡು ತಿಂಗಳು ಬಿಸಿಲು ಕಾಯೋಂಗೆ ಮಾಡ್ತೇವೆ.
ಹ್ಞೂ ರೀ,
ಆಮೇಲೆ ಎರಡು ತಿಂಗಳದಿಂತ್ರ ಒಂದು ಎರಡು ಸಲ ಪೂರ್ವ ಪಶ್ಚಿಮ ದಕ್ಷಿಣ ಉತ್ತರ ಒಂದು ಎರಡು ಸಲ ಮಡಿಕೆ ಹೊಡೆಸ್ತೇನೆ ರೀ.
ಹೊಡಕೆ ಹೊಡೆಸ್ತೀರಿ.
ಮಡಿಕೆ ಹೊಡೆಸಿ ಮತ್ತೊಂದು ತಿಂಗಳು ಬಿಡ್ತೇವೆ ರೀ.
ಹೌದು ರೀ,
ಅವಾಗನ ನಾನು ನಾನು ಮಾಡೋ ಪದ್ಧತಿ, ನೀವು ಯಾರಾದರೂ ರೈತರು ಅವಾಗನ ತಿಪ್ಪಿ ಗೊಬ್ಬರನು ಹರಡಿ ಹರಿವು ಕೇಸಿಂದ ಒಂದು ಎರಡು ಸಲ ಮಡಿಕೆನೂ ಮಾಡಿ ಮುಚ್ಚಬಹುದು.
ಮುಚ್ಚಬೋದು. ಹ್ಞೂ ರೀ ಹ್ಞೂ ರೀ,
ಬಾಳಿ ಬ ಹಚ್ಚೋದು ಒಂದು ಎರಡು ತಿಂಗಳ ಮುಂಚಿತವಾಗಿ.
ಮುಂಚಿತವಾಗಿ. ಹಾಂ,
ಮತ್ತು ಇಲ್ಲಪ್ಪ ಅಂದ್ರೆ ಅದನ್ನು ಏನು ಬೇಸಾಯ ಕ್ರಮ ಮಾಡಿ ಕೇಸಿಂದ ನೆಲವನ್ನು ಚೆನ್ನಾಗಿ ಹದ ಮಾಡಿ ಕೇಸಿಂದ ಜುಲೈ ಆಗಸ್ಟ್ ಆಗಸ್ಟ್ ಸೆಪ್ಟೆಂಬರ್ ಅನ್ನೋಕನ ಒಳ್ಳೆ ಹದ ಇದ್ರೆ ಅಷ್ಟೊತ್ತನಕ ಅಗಿ ಆರ್ಡ್ರ್ ಕೊಟ್ರೆ ಅಗಿ ನಿಮಗೆ ಬೇಕಪ್ಪ ಅಂತಂದ್ರೆ ಯಾವ್ದಾರು ರೈತ್ರಿಗೆ ಬೇಕಂದ್ರೆ ಸಡನ್ಲಿ ಜೈನ್ ಅಗಿ ಯಾರಿಗೂ ಸಿಗೋದಿಲ್ಲ.
ಸಿಗೋದು ಅಡ್ವಾನ್ಸ್ ಬುಕ್ಕಿಂಗ್ ಮಾಡ್ಬೇಕು.
ಹಾಂ, ಅಡ್ವಾನ್ಸ್ ಬುಕ್ಕಿಂಗ್ ನೀವು ಹೆಚ್ಚು ಕಡಿಮೆ ಎರಡು ತಿಂಗಳು ಮಿನಿಮಮ್ ಮಿನಿಮಮ್ ಬುಕ್ಕಿಂಗ್ ಇರ್ತೈತಿ ಇದಕ್ಕೆ.
ಹೋ ಹೋ ಹೋ, ಹೌದು ರೀ ಹೌದು ಹೌದು ರೀ ಹೌದು ರೀ,
ಯಾಕಂದ್ರೆ ಹಂಗೆ ಕ್ವಾಲಿಟಿನೇ ಐತ್ರಿ ಇದು. ಹಾಂ, ಎರಡು ತಿಂಗಳು ಬುಕ್ಕಿಂಗ್ ಇರ್ತೈತಿ. ಹಚ್ಚೋದ ಫಿಕ್ಸ್ ಇತ್ತಪ್ಪ ಅಂದ್ರೆ ಎರಡು ತಿಂಗಳು ಮುಂಚಿತವಾಗಿ ಬುಕ್ಕಿಂಗ್ ಮಾಡಿಬಿಡೋದು. ಅಷ್ಟನಕ ಉಳುಮೆ ಮಾಡ್ತೀರಿ ಅಂತಂದ್ರೆ ಅಗಿ ಬಂದವ ಅನ್ನೋಕನ ಸಾಲು ಕೊರ್ದು ಬಿಡೋದು ರೀ.
ಸಾಲು ಕೊರೆದು ಬಿಡು. ಈ ಸಾಲು ಕೊರೆಕ್ಕಿಂತ ಮೊದಲೇ ನೀವು ಹೇಳ್ದಂಗೆ ಒಂದು ತಿಂಗಳು ಎರಡು ತಿಂಗಳು ಮೊದಲೇ ನಮ್ಗೆ ತಿಪ್ಪಿ ಗೊಬ್ಬರ ಎಷ್ಟು ನೀವು ಒಂದು ಐದಾರು ಏಳು ಟ್ಯಾಕ್ಟರ್ ಅಂದ್ರಿಲ್ಲ ಎಕರೆಕ, ಅಷ್ಟು ಗೊಬ್ಬರ ಎಲ್ಲ ಸಮನಾಗಿ ಹರಡಿ ಬಲರಾಮ್ ನೇಗಲ ಹೊಡೆದು ಹರತಿ ಹಾಕಿ ಎಲ್ಲ ಪ್ಲೇನ್ ಮಾಡ್ಕೊಂಡು ಇಟ್ಕೊಂಡು ಆ ಅಗಿ ಬರಟ್ಗೆನೆ ಸಾಲು ಮಾಡಿಕಿಸಿಂದ ಸಾಲು ಕೊರಿಬೋದು.
ಹಾಂ ಹಾಂ ಹಾಂ, ಹಂಗೂ ಹಚ್ಬೋದು ರೀ, ಹಂಗೂ ಹಚ್ಬೋದು ರೀ.
ಹ್ಞೂ
ಮತ್ತು ಇಲ್ಲಪ್ಪ ನಮಗೆ ಅದು ತ್ರಾಸ ಆಕತಿ. ಇನ್ನೊಂದು ಅನುಕೂಲ ಏನಪ್ಪ ಅಂದ್ರೆ ಸಾಲು ಕೊರದ ಆರು ಪುಟಿನ ಏನು ಸಾಲು ಕೊರಿತೇವ್ರಲ್ಲ, ರೇಜರ್ಲೆ ಕೊರಿಬೋದು.
ಹೌದು ರೀ,
ನೀವು ಸಿಂಗಲ್ ಪಾಳ್ ಮೊದಲು ಸಿಂಗಲ್ ಪಾಳ್ ನೆಗಲಿಲೆ ಕೊರಿತಿದ್ದೇವ್ರಿ, ಭಾಳ ಗುಮ್ಮಾಲಾತು, ಒಂದು ಸ್ವಲ್ಪ ನ್ಯೂಟ್ರಿಯನ್ಸ್ ಕಮ್ಮಾಗಿ ಡಿಲೇ ಆಗ್ಲಾತ್ರಿ ಅದು.
ಕರೆಕ್ಟ್ ಕರೆಕ್ಟ್. ಗುಮ್ಮ ಅಂದ್ರೆ ಹಚ್ಚಬಾರ್ದು ರೀ, ನಮಗೂ ಅನುಭವಕ್ಕೆ ಬಂದದ್ರಿ ಅದು.
ಹಾಂ, ಸ್ವಲ್ಪ ಡಿಲೇ ಆಗ್ಲಾತ್ರಿ ಬೆಳೆ.
ಹೌದು
ಸ್ವಲ್ಪ ತೇಲ್ ಇರೋದ್ರಿಂತ ಬೆಳೆ ಒಮ್ಮೆ ಊಟಾನಿಕೆ ಆಗಿ ಬಂದುಬಿಡ್ತದ್ರಿ.
ಹೌದು,
ಅವಾಗ ಸಾಲ ಏನು ಕೊರಿತೇವ್ರಲ್ಲ, ಆ ಸಾಲ ಹಿಡ್ದ ತಿಪ್ಪಿ ಗೊಬ್ಬರ ಒಂದು ಮೂರು ಬಳ ಸುರ್ಕೋತ ಹೋಗ್ಬಿಡ್ತೇವ್ರಿ.
ಹೋಗುದು ಅದು ಮೊದಲು ಹಾಕೋದೇ ಈಗ ಹಾಕೋದು.
ಹಾಂ, ಅದನ್ನು ಮಾಡ್ಬೋದು.
ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ
ಆಮೇಲೆ ಹಾಕಿದ ಗಾಯಣ ನೆಲ ತೋಸ್ಬೇಕ್ರಿ, ಇಲ್ಲ ಅಂದ್ರೆ ಡ್ರಿಪ್ ಮಾಡ್ಬೇಕು.
ಹಾಂ, ಡ್ರಿಪ್ ಮಾಡ್ಬೇಕು.
ತೋಸಿದ ಗಾಯಣ ಅದು ತಿಪ್ಪಿ ಗೊಬ್ಬರ ಹರ್ಕೊಂಡು ಹೋಗ್ತದ್ರಿ.
ಹ್ಞೂ ಹ್ಞೂ
ಅದಕ್ಕೆ ಚಂದ್ರಾಮ ದಿಂಡು ಹಾಕಿಸಿಂದ ತಿಪ್ಪಿ ಗೊಬ್ಬರ ಮ್ಯಾಲ ಬೀಳುವಂಗೆ ಮಾಡೋದು.
ಬೀಳುವಂಗೆ. ಹ್ಞೂ ಹ್ಞೂ ಹ್ಞೂ
ಹಾಂ, ಇಲ್ಲ ಅಂದ್ರೆ ನೀರು ಬಿಟ್ಟ ಗಾಯಣ ಹಗರ್ ಇರ್ತದ್ರಿ, ಹರ್ಕೊಂಡು ಹೋಗ್ಬಿಡ್ತತಿ.
ಹೌದು ಹೌದು ಹೌದು.
ಆಮೇಲೆ ಅದು ತೊಯ್ತಿಲ್ಲ, ಅದು ತೋದ ಮೂರು ದಿನಕ್ಕೆ ಅಗಿ ಹಚ್ಚೋದು. ಅಗಿ ಹಚ್ಚೋದು ಇದು ಹೆಂಗಪ್ಪ ಇದ್ರ ಸೈಜ ನಮಗೇನು ಹಚ್ಚಾಕ ಬರ್ತೈತಿ, ಅಳತೆ ಹೆಂಗೆ ಮಾಡೋದು, ಹಿಂಗೆ ನೋಡಿದ್ರೆ ಸಾಲ ಕಾಂತಾವು, ಹಿಂಗೆ ನೋಡಿದ್ರು ಸಾಲ ಕಾಂತಾವು, ಇದು ಹೆಂಗರಿ ಹಚ್ಚೋದು ಅಂತ ಏಕೆಂದ್ರೆ ರೈತರಿಗೆ ಅನುಭವ ಇರೋದಿಲ್ಲ.
ಅಯ್ಯ ಹತ್ತು <laughs> ಕರೆಕ್ಟ. ಹೌದು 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 ಹೌದು.
ಇದನ್ನ ಏನು ತಲೆ ಕೆಡಿಸ್ಕೊಳ್ಳೋ ಅಂತ ಅವಶ್ಯ ಇಲ್ಲ. ನನ್ನ ನಂಬರ್ ತಗೋರಿ, ಅಥವಾ ಅವ್ರ ನನ್ನ ನಂಬರ್ ಇಲ್ಲ ಅಂದ್ರೆ ಅವ್ರ ನಂಬರ್ ಕೊಟ್ಟಿರ್ತೀನಿ. ಅಥವಾ ನಾವು ಯಾರು ಬಾಳಿ ಬ್ಯಾ ಹಚ್ತಿರ್ತಾರ ಅವ್ರಿಗೊಂದು ಹಚ್ಚಿದ್ರೆ ಈ ಬಾಳಿ ಹಚ್ಚೋರು ಲೈನೋಟ್ ಸಗಟ ಲೈನೋಟ್ ಹಾಕ್ತಾರ, ಸುಣ್ಣ ಹಾಕ್ತಾರ, ಗೊಲ್ಲಿ ಪುಡಿ ಹಾಕ್ತಾರೆ. ಐದು ಅಥವಾ ನೀವು ಆರು ಆರು ಮಾಡಂದ್ರೆ ಆರು ಆರು ಮಾಡ್ತಾರ, ಐದು ಆರು ಮಾಡಂದ್ರೆ ಐದು ಆರು ಮಾಡ್ತಾರ, ಏಳು ಐದು ಮಾಡಂದ್ರೆ ಏಳು ಐದು ಮಾಡ್ತಾರ. ಇಲ್ಲಿ ಮರೆಗುದ್ದಿ ಅಂತೇಳಿ ಕೊಣ್ಣೂರಾಗ ಹಾಂ ಅಲ್ಲಿ ಲೇಬರ್ ಸಿಗ್ತಾರ, ದೀಡ್ ರೂಪಾಯಿಕೊಂದು ಅಗಿ ಕೊ ಹಚ್ಚಿಕೊಟ್ಟು ಹೋಗ್ತಾರೆ, ಏನೂ ಟೆನ್ಷನ್ ಇಲ್ಲ,
ಹ್ಞೂ, ಆರು ಕೊಟ್ಟು ಹೋಗ್ತಾರೆ. ಹಾಂ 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 ಹಾಂ. ಅಂದ್ರೆ ಅವರು ಅವರು ಅವ್ರು ಹೇಳೋದ ಬಳಕೆ ಸಾಲ ಅದು ಕೊರೆಯೋದು ಮಾಡ್ಬೇಕು ಏನು ಬಂದ ಬಳಕೆ ಅದನ್ನ ಎಲ್ಲ ಮಾಡಿಟ್ಟ ಬಳಕ ಅವರು ನಾವು ಯಾವ ಅಂತರ ಮಾಡಿಟ್ಟಿರ್ತೇವೆ ಆ ಅಂತರದೊಳಗೆ ಹ್ಯಾಂಗೆ ಹೇಳ್ತೀರಿ ಹಂಗೆ ಹಚ್ಕೊಟ್ಟು ಹೋಗ್ತಾರೆ.
ಹಚ್ಚಿಕೊಟ್ಟು ಹೋಗ್ತಾರೆ. ಈಗ ಒಬ್ಬೊಬ್ಬರು ರೈತರು ಪ್ಲೇನ್ ನೆಲ್ದಾಗ ಹಚ್ಚು ಹಚ್ಚಲಾತಾರ್ರಿ.
ಹಾಂ ಹಾಂ
ಪ್ಲೇನ್ ನೆಲ್ದಾಗ ಹಚ್ಚೋದ್ರಿಂತ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಗಾಳಿಗೆ ಬಿದ್ದು ಬಿಡ್ತದ್ರಿ.
ಹಾಂ, ಬಿದ್ದು ಬಿಡ್ತಾವೆ.
ಅದ ಒಂದು ಸ್ವಲ್ಪ ನೀವು ಹರಿ ಕಡದ ಕೇಸಿಂದ ಸ್ವಲ್ಪ ಸಾಲು ಕೊರ್ದು ಹಚ್ಚಿದ್ರೆ ಅದಕ್ಕೊಂದು ಗ್ರಿಪ್, ಫೌಂಡೇಶನ್ ಗ್ರಿಪ್ ಆಕತಿ.
ಹೌದು, ಮಾಡಿದ್ರೆ ಅಂದ್ರೆ ನೇಟ್ ಫೌಂಡೇಶನ್ ಗ್ರಿಪ್ ಆಗ್ತದೆ.
ನೀವು ಹೆಂಗಾದ್ರೂ ಅವ್ರು ಏನು ಸಾಲು ಕೊರ್ದು ಹಚ್ಚಿದ್ರೂ ಹಚ್ಚಿ ಕೊಡ್ತಾರ, ಇಲ್ಲ ಪ್ಲೇನ್ ನೆಲ್ದಾಗ ಹಚ್ಚಿ ಕೊಡಂದ್ರು ಹಚ್ಚಿ ಕೊಡ್ತಾರೆ.
ಈಗೇನು ಸಾಲಿನೊಳಗೆ ಗೊಬ್ಬರ ಹಾಕಿರ್ತೀರಲ್ರಿ, ಆ ಗೊಬ್ಬರದ ಮೇಲೆ ಅಷ್ಟೇ ಬಿಡ್ತೀರೋ ಅವ್ರಿಗೆ ಹಚ್ಚಲಕ್ಕ ಅದ್ರ ಮ್ಯಾಗ ಮತ್ತೆ ಏನಾರ ಹಾಕ್ತಿರೋ ನೀವು ಸಸಿ ಹಚ್ಚೋ ಮುಂದಾಗ?
ಹಾಂ ರೀ. ಬೇವಿನ ಹಿಂಡಿ ಗೊರಲಿ ಪುಡಿ ಬಿಟ್ರೆ ಸಸಿ ಹಚ್ಚು ಮುಂದೆ ಏನೂ ಹಚ್ಚಂಗಿಲ್ಲ ರೀ.
ಹಾಂ ಹಾಂ
ಯಾಕೆ ಕಂದ ಇರ್ತೈತೆ ರೀ ಸರ್ಕಾರಿ ಗೊಬ್ಬರ. ಇನ್ನು ಯಾರೋ ಸರ್ಕಾರಿ ಗೊಬ್ಬರ ಅದು ಇದು ಹಾಕಿದ ಗಣನೆ ಅದಕ್ಕೊಂದು ಸ್ವಲ್ಪ ಹೀಟ್ ಆತಂದ್ರೆ ರಿಜೆಕ್ಟ್ ಆಗೋ ಸನ್ನಿವೇ ಸಂಭವನೀಯತೆ ಇರ್ತದೆ.
ಹಾಂ, ಕೂಸ ಸಸಿ ಸಿದ್ದೇಶ್ವರಪ್ಪ ಅವ್ರು ಹೇಳ್ತಾರ, ಸ ಕೂಸಿಗೆ ಎಷ್ಟು ಹಾಲು ಕೊಡ್ಬೇಕು ಅಟ್ಟೆ ಹಾಲು ಕುಡಿದ್ರೆ ಸ್ವಲ್ಪ.
ಹಾಂ ಹಾಂ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟು.